Hello guys, ಎಲ್ರಿಗೂ ಸ್ವಾಗತ ಹೊಸ ವಿಡಿಯೋಕ್ಕೆ ಡಿ ಬಾಸ್ ಕಡೆಯಿಂದ. ಗೈಸ್, ಈ ವಿಡಿಯೋದಾಗ ಏನಪ್ಪ ಅಂದ್ರೆ ನಾವಿವತ್ತು ಹೊಸ ಟ್ರ್ಯಾಕ್ಟರ್ ಬಗ್ಗೆ ನಿಮ್ಗೆ ತಿಳಿಸ್ತಾ ಇದ್ದೀನಿ. ನೀವು ಇಲ್ಲಿ ನೋಡ್ತಾ ಇರ್ಬೋದು, ಇದೇ ನಮ್ಮ ಒಂದು ಹೊಸ ಟ್ರ್ಯಾಕ್ಟರ್.
ಗೈಸ್, ಇಲ್ಲಿ ನೋಡತ್ತಾರಲ್ಲ,
ಈ ಗಾಡಿ ಹೆಸರು ಬಂದ್ಬಿಟ್ಟು ಸ್ವರಾಜ್ ಟ್ರ್ಯಾಕ್ಟರ್ ಅಂತೇಳಿ. ಇವತ್ತು ಈ ವಿಡಿಯೋದಲ್ಲಿ ಇದ್ರ ಬಗ್ಗೆನೇ ನಾನು ಫುಲ್ ಡೀಟೇಲ್ ಆಗಿ ತಿಳಿಸ್ತಾ ಇದ್ದೀನಿ. ಬನ್ನಿ ಗೈಸ್, ಈ ಒಂದು ಟ್ರ್ಯಾಕ್ಟರ್ ಬಗ್ಗೆ ಫುಲ್ ಎಕ್ಸ್ಪ್ಲೇನ್ ಮಾಡ್ತೀನಿ. ಪೂರ್ತಿಯಾಗಿ ವಿಡಿಯೋ ನೋಡಿ. ಹಾಗೆ ನಮ್ಮ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಗೈಸ್, ಇನ್ನೊಂದು, ನಿನ್ನೆ ನೀವು ಬಿಗ್ ಬಾಸ್ ಶೋ ನೋಡಿದ್ದೀರಾ ಅನ್ಕೋತೀನಿ. ನಿನ್ನೆ ಬಂದುಬಿಟ್ಟು ಬಿಗ್ ಬಾಸಲ್ಲಿ ಹನುಮಂತ್ ಅವರು ಗೆದ್ದಿದ್ದಾರೆ. ಅವ್ರಿಗೆ ಕಂಗ್ರ್ಯಾಚುಲೇಷನ್ ತಿಳಿಸ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಇನ್ನು ಈ ವಿಡಿಯೋ ನೋಡ್ತಿರೋರು ಟ್ರ್ಯಾಕ್ಟರ್ ಮೋಡ್ ಹೇಗಿದೆ ಅಂತೇಳಿ ಕಮೆಂಟ್ ಮಾಡಿ. ಮತ್ತು ಈ ಒಂದು ಟ್ರ್ಯಾಕ್ಟರ್ ಮೋಡ್ನ ಹೆಂಗೆ ಡೌನ್ಲೋಡ್ ಮಾಡೋದು ಮತ್ತು ಈ ಲಿವ್ರಿನ ಹೆಂಗೆ ಡೌನ್ಲೋಡ್ ಮಾಡೋದು ಅಂತೇಳಿ ಲಾಸ್ಟಲ್ಲಿ ತಿಳಿಸಿರ್ತೀನಿ. ಅದಕ್ಕಾಗಿ ಪೂರ್ತಿಯಾಗಿ ವಿಡಿಯೋ ನೋಡಬೇಕು. ನೋ ಪೂರ್ತಿಯಾಗಿ ನೋಡಿದರೆ ಮಾತ್ರ ನಿಮಗೆ ತಿಳಿಯುತ್ತೆ, ಇಲ್ಲ ಅಂದರೆ ತಿಳಿಯಲ್ಲ. ಓಕೆ, ಬರ್ರಿ ಒಂದು ಒಂದು ಇಂಟ್ರೋ ವಿಡಿಯೋ ಹಾಕಿ ಸ್ಟಾರ್ಟ್ ಮಾಡೋಣಂತ.
ಅಂಡ ಬೀಗರು ಯಪ್ಪೋ ಅಂಡ ಬೀಗರು ಗಂಟೆ ಬಿದ್ದಾರಿ, ಈ ಚೋದಿ ಮಕ್ಕಳು ಚೊನದಾಗ ಚೋಳ ಬಿಟ್ಟಾರಿ. ಅಂಡ ಬೀಗರು ಗಂಟೆ ಬಿದ್ದಾರಿ, ಈ ಚೋದಿ ಮಕ್ಕಳು ಚೊನದಾಗ ಚೋಳ ಬಿಟ್ಟಾರಿ.
ಗೈಸ್, ಬಿಗ್ ಬಾಸ್ ಶೋ ಒಳಗೆ ಹನುಮಂತ್ ಅವ್ರು ಗೆದ್ದಿದ್ದು ಎಲ್ಲರಿಗೂ ಎಷ್ಟು ಖುಷಿ ಐತೆ ಅನ್ನೋದನ್ನು ಕಮೆಂಟ್ ಮಾಡಿರಿ. ಮತ್ತು ನಮ್ಮ ಉತ್ತರ ಕರ್ನಾಟಕದವರು ಭಾಳ ಅಪರೂಪ ಅದು ಅಂಥ ದೊಡ್ಡ ಶೋ ಒಳಗೆ ಗೆಲ್ಲೋದು. ಅಂಥದ್ರಲ್ಲಿ ಹನುಮಂತ್ ಅವ್ರು ಹೋಗಿ ಗೆದ್ದು ಬಂದಾರಂದ್ರೆ ಅವರು ಫುಲ್ ಗ್ರೇಟ್ ಅನ್ಬೋದು. ಹನುಮಂತ್ ಅವ್ರ ಫ್ಯಾನ್ ಯಾರ ಫ್ಯಾನ್ ಯಾರ್ಯಾರ್ದಾರಲ್ಲ ಅವರೆಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೋರಿ. ಸಬ್ಸ್ಕ್ರೈಬ್ ಮಾಡ್ದೆ ವಿಡಿಯೋ ನೋಡತ್ತಾರಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೋರಿ. ಸಬ್ಸ್ಕ್ರೈಬ್ ಫ್ರೀ ಇರ್ತೈತಿ, ಅದಕ್ಕೇನು ರೊಕ್ಕ ಕೊಡೋದು ಅವಶ್ಯಕತೆ ಇರಲ್ಲ. ಅದಕ್ಕಾಗಿ ಫ್ರೀ ಇರ್ತೈತಿ, ಸಬ್ಸ್ಕ್ರೈಬ್ ಮಾಡ್ಕೋರಿ. ಹಂಗೆ ಒಂದು ಲೈಕ್ ಕೊಡಿರಿ. ಓಕೆ, ಬರ್ರಿ ಈ ಒಂದು ಟ್ರ್ಯಾಕ್ಟರ್ ಮೋಡ್ ಬಗ್ಗೆ ಎಲ್ಲ ಡೀಟೇಲಾಗಿ ತಿಳಿಸ್ಕೊಡ್ತೀನಿ. ಗೈಸ್, ಈ ಒಂದು ಟ್ರ್ಯಾಕ್ಟರ್ ಮೋಡ್ನ ನಾನು ಯಾವ ಗೇಮಲ್ಲಿ ಆಡ್ತಿದ್ದೀನಪ್ಪ ಅಂದರೆ ಬಸ್ಸೀಡ್ ಬಸ್ ಸಿಮ್ಯುಲೇಟರ್ ಇಂಡೋನೇಷ್ಯಾ ಅನ್ನೋ ಗೇಮ್ ಒಳಗೆ ಆಡತ್ತೀನಿ. ಇಲ್ಲೊಂದು ಸ್ಕ್ರೀನ್ಶಾಟ್ ಹಾಕತ್ತನಲ್ಲ, ಆ ಗೇಮ್ ಒಳಗೆ ಆಡತ್ತೇನೆ. ನಿಮ್ಗೆ ನೀವು ಈ ಗೇಮ್ನ ಆಡ್ಬೇಕಪ್ಪ ಅಂದ್ರೆ ಪ್ಲೇಸ್ಟೋರ್ ಒಳಗೆ ಹೋಗ್ರಿ, ಅವೈಲ್ಬಲ್ ಐತಿ, ಡೌನ್ಲೋಡ್ ಮಾಡ್ಕೊರಿ. ಇಲ್ಲ ಅಂದ್ರೆ ಈ ವಿಡಿಯೋ ಡಿಸ್ಕ್ರಿಪ್ಷನ್ ಒಳಗೆ ಅದ್ರ ಲಿಂಕ್ನ ಕೊಟ್ಟೆ ನೋಡ್ರಿ, ಅಲ್ಲಿಂದನೂ ನೀವು ಕ್ಲಿಕ್ ಮಾಡ್ಕೊಂಡು ಹೋಗಿ ಡೈರೆಕ್ಟಾಗಿ ಪ್ಲೇಸ್ಟೋರ್ ಒಳಗೆ ಡೌನ್ಲೋಡ್ ಮಾಡ್ಕೋಬೋದು. ಓಕೆ ಗೈಸ್, ಇದಕ್ಕೆ ಇನ್ನೊಂದು ಆ್ಯಪ್ದು ಅವಶ್ಯಕತೆ ಐತಿ. ಅಲ್ಲಿ ಅದು ಯಾವುದಪ್ಪ ಅಂದ್ರೆ ಜೆಡ್ ಆ್ಯಚಿವರ್ ಆ್ಯಪ್ ಅಂತೇಳಿ. ಇಲ್ಲೊಂದು ಇನ್ನೊಂದು ಸ್ಕ್ರೀನ್ಶಾಟ್ ಹಾಕ್ತಿದ್ದೀನಿ ನೋಡಿ, ಇದೇ ಆ ಆ್ಯಪು. ಇದು ಕೂಡ
ಪ್ಲೇಸ್ಟೋರ್ ಒಳಗೆ ಅವೈಲ್ಬಲ್ ಐತಿ, ನೀವು ಹೋಗಿ ಡೌನ್ಲೋಡ್ ಮಾಡ್ಕೋಬೋದು. ಇಲ್ಲ ಅಂದ್ರೆ
ನಾನು ಈ ವಿಡಿಯೋ ಕೆಳಗೆ ಅದರದ್ದು ಕೂಡ ಲಿಂಕ್ ಕೊಟ್ಟನಿ, ಅಲ್ಲಿಂದ ಕೂಡ ನೀವು ಹೋಗಿ ಕ್ಲಿಕ್ ಮಾಡಿ ಡೌನ್ಲೋಡ್ ಮಾಡ್ಕೋಬೋದು. ಡೈರೆಕ್ಟಾಗಿ ಡೌನ್ಲೋಡ್ ಆಪ್ಷನ್ ಬರ್ತೈತಿ, ಡೌನ್ಲೋಡ್ ಮಾಡ್ಕೊಳ್ಳಿ. ಓಕೆ ಗೈಸ್, ಬನ್ನಿ ಈ ಒಂದು ಟ್ರ್ಯಾಕ್ಟರ್ ಬಗ್ಗೆ ಫುಲ್ ಡೀಟೇಲಾಗಿ ಇನ್ಫಾರ್ಮೇಷನ್ ಕೊಡ್ತೀನಿ. ಮುಂದೆ ಸಿಗ್ತೀನಿ, ಇಲ್ಲಿಂದ ಸ್ವಲ್ಪ ಸ್ಕಿಪ್ ಮಾಡಿರ್ತೀನಿ, ಅದಕ್ಕಾಗಿ ಮುಂದೆ ಸಿಗ್ತಾನೆ ಬರ್ರಿ. ಓಕೆ ಗೈಸ್, ಅಲ್ಲಿಂದ ಇಲ್ಲಿಗೆ ಬನ್ನಿ. ಇಲ್ಲಿ ಸರಿಯಾದ ಜಾಗ ಐತಿ ನಿಮ್ಗೆ ಇನ್ಫಾರ್ಮೇಷನ್ ಕೊಡಾಕ, ಗಾಡಿ ನಿಲ್ಲಿಸಿ, ಅದಕ್ಕಾಗಿ ಇಲ್ಲಿಗೆ ಬಂತೀನಿ. ಓಕೆ, ಇಲ್ಲಿಗೆ ಇಲ್ಲಿ ನಿಲ್ಸ್ಕಾರ ನಿಮ್ಗೆ ಇನ್ಫಾರ್ಮೇಷನ್ ಹೇಳ್ತಾನೆ ಬರ್ರಿ ಇದ್ರ ಬಗ್ಗೆ. ಈ ಗಾಡಿ ಕೆಳಗಿಂದ ಮನುಷ್ಯ ನಿಲ್ಸಾಕ ಎಷ್ಟು ಟ್ರೈ ಮಾಡೀನಿ, ಆದರೆ ಮನುಷ್ಯ ಇಳಿಯಲಿಲ್ಲ ನೋಡಿ. ಇಲ್ಲಿ ಹೇಳತ್ತದ ನೋಡಿ, ಡ್ರೈವರ್ ಮೈಟ್ ಫಾಲ್ ಅಂತೇಳಿ. ಅದೇನೋ ಡ್ರೈವರ್ ಇಳಿದಿಲ್ಲ ಅಂತ ಮ್ಯಾಲ ಕುಂತ ಇನ್ಫಾರ್ಮೇಷನ್ ಹೇಳ್ತಾನಂತ. ಓಕೆ ಓಕೆ ರೀ ಗೈಸ್, ಇದ ನೋಡಿ ನಮ್ಮ ಗಾಡಿ ಸ್ವರಾಜ್ ಟ್ರ್ಯಾಕ್ಟರು. ಇಲ್ಲಿ ನೋಡತ್ತಾರಲ್ಲ, ಇಲ್ಲಿ ಎರಡು ಟೇಲರ್ ಅದಾವ ನೋಡಿ ಗಾಡಿಗೆ. ಟೇಲರ್ ಮೇಲೆ ಏನೋ ಹೇರಿದಾರ, ಅದು ನನ್ನ ಪ್ರಕಾರ ಕಬ್ಬು ಇರಬೇಕು. ನಿಮ್ಮ ಪ್ರಕಾರ ಅದೇನಂತೇಳಿ ಕೆಳಗಡೆ ಕಮೆಂಟ್ ಮಾಡಿರಿ. ಗೈಸ್, ಈ ಒಂದು ಟ್ರ್ಯಾಕ್ಟರ್ಗೆ ಮೂರು ಆಪ್ಷನ್ ಕೊಟ್ಟಾನ. ಏನನಪ್ಪ ಅಂದ್ರೆ, ಅಲ್ಲಿ ಒನ್ ನಂಬರ್ ಅಂತ ಐತ್ಲ ಮೇಲ್ಗಡೆ, ಅದನ್ನು ಟಚ್ ಮಾಡಿದ್ವಿಪ್ಪ ಅಂದರೆ ಆ ಕಬ್ಬು ಇರೋದು ಕೆಳಗಡೆ ಹೋಕತಿ. ಮತ್ತು ವಾಪಸ್ ಅದನ್ನ ಟಚ್ ಮಾಡಿದ್ವು ಅಂದ್ರೆ ಆ ಟೇಲರ್ ಒಳಗೆ ಬಂದು ಸೇರ್ಕೋತತಿ, ಅದು ಕಬ್ಬು ಮ್ಯಾಲೆ ಬರ್ತತಿ. ಅಲ್ಲಿ ದೋ ಎರಡು ನಂಬರ್ ಅಂತ ಐತ್ಲ, ಅದನ್ನು ಟಚ್ ಮಾಡಿದ್ವಿ ಅಂದರೆ ಅಲ್ಲಿ ಗಾಡಿಗೆ ಮುಂದ್ಗಡೆ ಕೇಸರಿ ಬಿಳಿ ಹೆಸರು ಪಟ್ಟಿ ಹಾಕಿದಾರಲ್ಲ, ಅದು ಕೆಳಗಡೆ ಹೋಕತಿ. ಅದು ಹೋದು ಮತ್ತು ವಾಪಸ್ ಅದನ್ನ ಟಚ್ ಮಾಡಿದ್ವಪ್ಪ ಅಂದ್ರೆ ಮತ್ತೆ ಅಲ್ಲೇ ಬಂದು ಸೇರ್ಕೋತದ ಮ್ಯಾಗದು. ಮತ್ತು ಮೂರು ನಂಬರ್ ಅಂತ ಐತ್ಲ, ಅದನ್ನು ಟಚ್ ಮಾಡಿದ್ವಪ್ಪ ಅಂದ್ರೆ ಇಲ್ಲಿ ಮುಂದ್ಗಡೆ ಶೋಕೇಶ್ ಆಕತಿ ಗಾಡಿ ಮುಂದ್ಗಡೆ. ಮತ್ತು ಅದನ್ನ ವಾಪಸ್ ಟಚ್ ಮಾಡಿದ್ವಪ್ಪ ಅಂದ್ರೆ ಅದು ಕೆಳಗಡೆ ಹೋಗಿಬಿಡ್ತತಿ. ಇಲ್ಲಿ ತೋರ್ಸಾತನ ನೋಡಿ ನಿಮ್ಗೆ, ಈಗ ಕೆಳಗಡೆ ಹೋತು ಕಬ್ಬು, ಮೇಲ್ಗಡೆ ಬಂದಿದೆ. ಮತ್ತು ಈ ಪಟ್ಟಿಗಳು ಕೆಳಗಡೆ ಹೋಗಿದಾವ, ಮತ್ತು ಈಗ ಮೇಲ್ಗಡೆ ಬರ್ತಾವ ನೋಡಿ. ಓಕೆ, ಮೇಲ್ಗಡೆ ಬಂದ್ವಲ್ಲ ಈ ಥರ. ಮತ್ತು ಮೂರು ನಂಬರ್ನು ಟಚ್ ಮಾಡಿ ತೋರಿಸ್ತೀನಿ. ಓಕೆ, ಈಗ ಶೋಕೇಶ್ ಆಯ್ತಲ್ವ ಮುಂದ್ಗಡೆ, ಈಗ ಅದನ್ನು ವಾಪಸ್ ಟಚ್ ಮಾಡಿದ್ವಪ್ಪ ಅಂದ್ರೆ ಅದಕ್ಕೆ ಮತ್ತೆ ಕೆಳಗಡೆನೇ ಹೋಗತಿ, ಅಲ್ಲಿ ಮುಂದ್ಗಡೆ ಶೋಕೇಶ್ ಆಗೋದಿಲ್ಲ. ಈ ಗಾಡಿಗೆ ನೋಡ್ತಾ ಇರ್ಬೋದು, ಈ ಗಾಡಿಗೂ ಕೂಡ ಜೂಜುಳಿ ಹಾಕಿದ್ದಾರೆ ಮುಂದ್ಗಡೆ, ಮಸ್ತಾಗಿ ಕ್ರಿಯೇಟ್ ಮಾಡಿದ್ದಾರೆ. ಮತ್ತು ಗಾಡಿದು ಟೈರ್ ನೋಡ್ತಾ ಇರ್ಬೋದು ನೀವು, ಮಸ್ತಾಗಿ ಕ್ರಿಯೇಟ್ ಮಾಡಿದ್ದಾರೆ. ಫುಲ್ ಸ್ಪೀಡ್ ಕೂಡ ಹೋಗುತ್ತೆ ಗಾಡಿ. ಮತ್ತು ಟೇಲರ್ಗೂ ಕೂಡ ಮಸ್ತಾಗಿ ಗಾಲಿಗಳನ್ನ ಹಾಕಿದ್ದಾರೆ. ಟೇಲರ್ ನೋಡ್ತಾ ಇರ್ಬೋದು, ಸ್ವರಾಜ್ ಗಾಡಿಗಳ ಟೇಲರ್ ಯಾವ ಥರ ಇರುತ್ತೆ ಅದೇ ಥರ ಕ್ರಿಯೇಟ್ ಮಾಡಿದ್ದಾರೆ ಗೇಮಲ್ಲಿ ಕೂಡ. ಗಾಡಿನೂ ಕೂಡ ನೀವು ನೋಡ್ತಾ ಇರ್ಬೋದು, ಸೇಮ್ ಅದೇ ಥರ ಐತಿ.
ಈ ಥರ ಕ್ರಿಯೇಟ್ ಮಾಡೋಕ್ಕೂ ಒಂದು ತಲೆ ಬೇಕು, ಯಾರೋ ದೊಡ್ಡ ತಲೆ ಇರೋರೇ ಕ್ರಿಯೇಟ್ ಮಾಡಿದ್ದಾರೆ ಇದನ್ನು. ಗೈಸ್, ಈ ಒಂದು ಟ್ರ್ಯಾಕ್ಟರ್ ಮೋಡು ನಿಮಗೆ ಬೇಕಪ್ಪ ಅಂದ್ರೆ ಈ ಒಂದು ವಿಡಿಯೋ ಕೆಳಗಡೆ ಒಬ್ಬರ ವಿಡಿಯೋ ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿದ್ದೀನಿ. ಟ್ರ್ಯಾಕ್ಟರ್ ಮೋಡ್ದು ಬೇರೆ ಮತ್ತು ಈ ಲಿವ್ರಿ ಐತಲ್ಲ, ಟ್ರ್ಯಾಕ್ಟರ್ ಮೋಡ್ಗೆ ಹಾಕಿರೋ ಲಿವ್ರಿ, ಅದರದ್ದು ಕೂಡ ವಿಡಿಯೋ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿದ್ದೀನಿ.
ಇಂಡಸ್ಟ್ರಿ ಒಳಗ ಅದ ಪಾಲಿಟಿಕ್ಸ್, ಯು ಕೆ ಮಂದಿಗಿಲ್ಲೋ ಆಪರ್ಚುನಿಟೀಸ್. ಇದ್ದಿದ್ ಹೇಳೋರ್ ಬರ್ತಾವ ಮಂದಿಗೆ ಸೀಟ್ ಸೀಟ್, ಯು ಕೆ ಹುಡುಗ ಕ್ರೇಜಿ ಅಂದ್ರ ತಮ್ಮ ಲೇಟ್.
ಎರಡು ಚಾನಲ್ಸ್ಗಳು ಬೇರೆ ಬೇರೆ ಆಗಿರುತ್ತೆ. ನೀವು ಟ್ರ್ಯಾಕ್ಟರ್ ಮೋಡ್ನ ಡೌನ್ಲೋಡ್ ಮಾಡಿದಾಗ ಕೆಂಪು ಕಲರ್ ಇರುತ್ತೆ ಸ್ವರಾಜ್ ಟ್ರ್ಯಾಕ್ಟ್ರು.
ಇಂಡಸ್ಟ್ರಿ ಒಳಗ ಅದ ಪಾಲಿಟಿಕ್ಸ್, ಯು ಕೆ ಮಂದಿಗಿಲ್ಲೋ ಆಪರ್ಚುನಿಟೀಸ್.
ನಿಮ್ಮ ನೀವು ವಾಪಸ್ ಲಿವ್ರಿನ ಇದನ್ನು ಡೌನ್ಲೋಡ್ ಮಾಡಿದಾಗ ಹಾಕಿದಾಗ ಈ ಥರ ಕಲರ್ ಆಕತ್, ನೀಲಿ ಕಲರ್ ಆಕತ್.
ಇದ್ದಿದ್ ಹೇಳೋರ್ ಬರ್ತಾವ ಮಂದಿಗೆ ಸೀಟ್ ಸೀಟ್, you K ಹುಡುಗ ಕ್ರೇಜಿ ಅಂದ್ರ ತಮ್ಮ ಲೇಟ್. ಇಂಡಸ್ಟ್ರಿದಾಗ ಕೆಲಸ ಬೇಕಂದ್ರೆ ಟ್ಯಾಲೆಂಟ್ ಇಲ್ತಮ್ಮ ಕಾಂಟ್ಯಾಕ್ಟ್ಸ್ ಇರ್ಬೇಕು.
ಗೈಸ್, ಲಿವ್ರಿದು ಮೋ ಮೋಡ್ದು ಪಾಸ್ವರ್ಡ್ ಮತ್ತು ಲಿವ್ರಿ ಪಾಸ್ವರ್ಡ್ ಆ ಎರಡು ವಿಡಿಯೋಗಳಲ್ಲಿ ಇರುತ್ತವೆ.
ಡಿಗ್ರಿ ಮುಗಿಸಿ ನಾಲ್ಕು ವರ್ಷ ಆಯ್ತಮ್ಮ ರೆಫರೆನ್ಸ್ ಇಲ್ಲ ಜಾಬ್ ಕೊಡ್ಬೇಕು. ನಾ ಬಿ ತಮ್ಮ ಬಿಸ್ನೆಸ್ ಮಾಡ್ಬೇಕು ಅಂದ್ರ ತಮ್ಮ ನಾ ಬಿ ಆಗ್ಬೇಕು. ರೊಕ್ಕ ಬುಕ್ಕ ಮಾಡಿ ಮಂದಿಗೆ ಮೋಟಿವೇಶನ್ ನಾ ಬಿ ಕೊಡ್ಬೇಕು.
ಒಂದು ಸೆಕೆಂಡ್ ಕೂಡ ನೀವು ಸ್ಕಿಪ್ ಮಾಡದೆ ಅವರ ವಿಡಿಯೋಗಳನ್ನ ನೋಡಬೇಕು.
ಹಾ ತಮ್ಮ ಲೈಫಿಂದ ಮಿಡಲ್ ಕ್ಲಾಸ್ ಮಂದಿ ವಾಟ್ ಹತ್ತದ ಎಜುಕೇಶನ್ ಸಿಸ್ಟಮ್ ನಮ್ ಕಡೆ ಜಿಂದಗಿ ಸೆಟ್ ನೋಡಿ ಗೊತ್ತಿಲ್ಲ ಮಂದಿಗೆ. ಈಗಿನ ಟೀನೇಜ್ ಪೇಷನ್ಸ್ ಕಮ್ಮಿ, ಸೋಷಿಯಲ್ ಮೀಡಿಯಾ ಡಿಜಿಟಲ್ ಪ್ರೀತಿ, ಡಿಪ್ರೆಷನ್ದಾಗ ಹೋಯ್ತಾವ ಮಂದಿ, ಲವ್ ಮಾಡ್ತಾವ ನಿಬ್ಬ ನಿದ್ದೆ ದುಡಿಲಕ್ ನಮ್ಮ ಮಂದಿ ಬೆಂಗಳೂರು ಹೋಗ್ಬೇಕು, ರೊಕ್ಕ ಮಾಡ್ಲಕ್ ಹುಟ್ಟರು ಬಿಡ್ಬೇಕು.
ಯಾಕಂದರೆ ಅಲ್ಲಿ ಮೇಲ್ಗಡೆ ಹೋಗ್ತಾ ಇರುತ್ತೆ ಅದು ಪಾಸ್ವರ್ಡು. ಅದಕ್ಕಾಗಿ ಒಂದು ಸೆಕೆಂಡ್ನೂ ನಿಲ್ಲಲ್ಲ, ಒಂದು ಸೆಕೆಂಡ್ ಒಳಗಡೆನೇ ಹೋಗಿಬಿಡುತ್ತೆ ಅನ್ಬೋದು.
ಅವ್ವ ಅಪ್ಪಗ್ ನೋಡ್ಬೇಕಂದ್ರ ಮ್ಯಾನೇಜರ್ ಸುಟ್ಟಿ ಕೇಳ್ಬೇಕು.
ಪೂರ್ತಿಯಾಗಿ ಅವ್ರನ್ನ ಅವರ ಒಂದು ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ.
ಇಂಥ ಜಿಂದಗಿ I T ಜಿಂದಗಿ ಹೇಳ್ಬೇಕಂದ್ರ ನೌಕರ ಜಿಂದಗಿ ಬ್ಯಾಗೇಜ್ ರೊಕ್ಕ ಬಕ್ಕಳು ಅದ ಪಿ ಸಿ ಲೈಫಿನ ಬೆಕ್ಕರ್ ಜಿಂದಗಿ. ಒಳಗದ ಪಾಲಿಟಿಕ್ಸ್, ಯು ಕೆ ಮಂದಿಗಿಲ್ಲೋ ಆಪರ್ಚುನಿಟೀಸ್.
ಕರೆಕ್ಟಾಗಿ ವಿಡಿಯೋ ಕಡೆನೇ ನಿಮ್ಮ ಗಮನ ಇರಬೇಕು. ಇಲ್ಲಾಂದರೆ ಎಲ್ಲಾದರೂ ಸ್ಕಿಪ್ಪಾಗಿ ಹೋಗಿಬಿಡುತ್ತೆ, ಒಂದು ಸೆಕೆಂಡ್ ಒಳಗಡೆ ಹೋಗಿಬಿಡುತ್ತೆ ಆ ಪಾಸ್ವರ್ಡ್ಗಳು.
ಇದ್ದಿದ್ ಹೇಳೋರ್ ಬರ್ತು ಮಂದಿ ಸೀಟ್ ಸೀಟ್, ಬೀದರ್ ಹುಡುಗ ಕ್ರೇಜಿ ಅಂದ್ರ ತಮ್ಮಲೆ.
ಅದಕ್ಕಾಗಿ ಸ್ಕಿಪ್ ಮಾಡದೆ ನೋಡಿರಿ.
ಇಂಡಸ್ಟ್ರಿ ಒಳಗ ಅದ ಪಾಲಿಟಿಕ್ಸ್, ಯು ಕೆ ಮಂದಿಗಿಲ್ಲೋ ಆಪರ್ಚುನಿಟೀಸ್.
ಓಕೆ ಗೈಸ್, ಈ ಒಂದು ವಿಡಿಯೋನ ಪೂರ್ತಿಯಾಗಿ ನೋಡಿದ್ದೀರಾ ಅನ್ಕೋತೀನಿ.
ಇದ್ದಿದ್ ಹೇಳೋರ್ ಬರ್ತಾವ ಮಂದಿಗೆ ಸೀಟ್ ಸೀಟ್, ಯು ಕೆ ಹುಡುಗ ಕ್ರೇಜಿ ಅಂದ್ರ ತಮ್ಮ ಲೇಟ್.
ಪೂರ್ತಿಯಾಗಿ ನೋಡಿದ್ರಿಲ್ಲ ಈಗಲೇ ಒಂದು ಲೈಕ್ ಕೊಟ್ಬಿಡಿ. ಗೈಸ್, ಇನ್ನೂ ಯಾರು ನಮ್ಮ ಇನ್ಸ್ಟಾಗ್ರಾಮ್ನ ಫಾಲೋ ಮಾಡ್ತಿಲ್ಲ ಅಂದ್ರೆ ಫಾಲೋ ಮಾಡ್ಕೊಳ್ರಿ.
ನಮ್ಮ ಪ್ರೊಫೆಷನ್ ಜಾಸ್ತಿ ಇಂಡಿಪೆಂಡೆಂಟ್ ಮಂದಿ ಕಮರ್ಷಿಯಲ್ಸ್ ಕೊಡ್ತಾರೆ. ನಮ್ಮ ಮಂದಿ ಜಾಸ್ತಿ ಫೆಸಿಲಿಟೀಸ್ ಇಲ್ಲ. ಅಷ್ಟೇ ಯು ಕೆ ಮಂದಿ ರಾಕ್ ಮಾಡ್ತಾರೆ.
ಅದ್ರಾಗೂ ಕೂಡ ಇದ್ರದ್ದು ಶಾರ್ಟ್ ವಿಡಿಯೋಗಳನ್ನ ಕ್ರಿಯೇಟ್ ಮಾಡಿರೋ ವಿಡಿಯೋಗಳನ್ನ ಅಪ್ಲೋಡ್ ಮಾಡ್ತಾ ಇರ್ತೀನಿ.
ಪ್ರಮೋಷನ್ ಬೇಕಾದಾಗ ಅಷ್ಟೇ ಫೇಮಸ್ ಮಂದಿ ಸೆಲೆಕ್ಟ್ ಕರೀತಾರೆ. ಮೂವೀಸ್ ಚಾನ್ಸ್ ಕೊಡ್ತಾರೆ, ಬಟ್ ಸ್ಕ್ರೀನ್ ಟೈಮ್ ಯಾಕೋ ಇವ್ರು ಕಮ್ಮಿ ಇರ್ತಾರೆ. ಹಾ, ನಮ್ಮ ಮಂದಿ ಥೋಡೆ ಪಾರ್ಶಾಲಿಟಿ ತಮ್ಮ ಹೆಚ್ಚಿಗದ.
ಮತ್ತು ಫೇಸ್ಬುಕ್ ಪೇಜ್ ಒಂದು ಐತಿ, ಅದನ್ನು ಕೂಡ ಫಾಲೋ ಮಾಡ್ಕೊರಿ.
ಇಂಡಸ್ಟ್ರಿದಾಗ ನೋಡೋರು ಯು ಕೆ ಇಲ್ಲಿಂದ ಹೀರೋಸ್ ಕೌಂಟಿಂಗ್ ಕಮ್ಮಿ ಅದ. ನಮ್ಮ ಮಂದಿ ಬಲ್ ಬಿ ಟ್ಯಾಲೆಂಟ್ ಅದ, ನಮ್ಮ ಮಂದಿ ಬಲ್ ಬಿ ಗುಡ್ ಲುಕ್ಸ್ ಅವ.
ಮತ್ತು ನಮ್ಮದು ವಾಟ್ಸಪ್ ಚಾನಲ್ ಅಂತ ಐತಿ, ಅದನ್ನು ಕೂಡ ಫಾಲೋ ಮಾಡ್ಕೊರಿ.
ಸಪೋರ್ಟ್ ಇಲ್ದ ಗಿವ್ ಅಪ್ ಮಾಡ್ತಾರೆ. ನಮ್ಮ ಮಂದಿ ಚಾನ್ಸ್ ಕೊಡೋ ಕಮ್ಮಿ ಅವ.
ಅದರಲ್ಲೂ ಕೂಡ ಲಿಂಕ್ಗಳನ್ನ ಹಾಕ್ತಿರ್ತೀನಿ ವಿಡಿಯೋ ಅಪ್ಲೋಡ್ ಮಾಡಿರೋದು.
ಬೀದರ್ ರ್ಯಾಪರ್ಸ್ ನೋಡಿ ಇನ್ಸ್ಪೈರ್ ಆಗಬೇಕು. ಬಾಳೆಕಾಯಿ ಒಬ್ಬರಿಗೆ ಒಬ್ಬರು ಡಿಸ್ ಮಾಡ್ಕೊಂಡು ರ್ಯಾಪ್ ಮಾಡ್ತಾರೋ ಬದನೆಕಾಯಿ.
ಓಕೆ ಗೈಸ್, ಮತ್ತೆ ಮುಂದಿನ ವಿಡಿಯೋ ಸಿಗೋಣಂತ.
ಹಿಪ್ ಹಾಪ್ ಇಲ್ಲದ ರ್ಯಾಪ್ ಇಲ್ಲ, ಚೌಳಿಕಾಯಿ ಮೇಲೆ ಕ್ಯಾರಪ್ ಹೊಂದಿಲ್ಲ.
ಅಲ್ಲಿವರೆಗೂ take care, bye bye, see you.
Comment ಸೆಕ್ಷನ್ದಾಗ ಕುಂತ ಜಡ್ಜ್ ಮಾಡ್ಲಾಕ್ ನೀ ಏನ್ ಟೂ ಪ್ಯಾಕ್ ಶಾಕುರಲ್ ಪಟ್ ಅಂತ ಹೇಳ್ತಾರೆ, ಪಟ್ ಅಂತ ತಿಳ್ಕೊ.
Jai Hind, Jai Karnataka ಮಾತೆ.